ಮಹಿಳೆಯರಿಗೂ ಸ್ವಯಂ ಉದ್ಯೋಗದಿಂದ ಆರ್ಥಿಕ ಬಲವರ್ಧನೆ ಸಾಧ್ಯ - ಸ್ವರೂಪ ಟೀಕೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ನಗರದ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಧಾರವಾಡ ಸಂಜೀವಿನಿ ಜಿಲ್ಲಾ ಅಭಿಯಾನ ನಿರ್ವಹಣಾ ಘಟಕದ ವತಿಯಿಂದ ನಾಗರ ಪಂಚಮಿ ಹಬ್ಬದ ಪ್ರಯುಕ್ತ ಸ್ವಸಹಾಯ ಸಂಘಗಳ ಸದಸ್ಯರು ತಯಾರಿಸಿದ ಸಿಹಿ ತಿನಿಸುಗಳು ಹಾಗೂ ಇತರೆ ವಸ್ತುಗಳ ಮಾರಾಟ ಮೇಳ ಕಾರ್ಯಕ್ರಮ ನಡೆಸಿದರು. ಧಾರವಾಡ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸ್ವರೂಪ ಟೀಕೆರವರು ಮಾತನಾಡಿ, ಸ್ವಸಹಾಯ ಸಂಘದ ಸದಸ್ಯರು ಸ್ವ ಉದ್ಯೋಗ ಮಾಡಿ ಆರ್ಥಿಕ ಬಲವರ್ಧನೆ ಆದಾಗ ಮಾತ್ರ ಒಕ್ಕೂಟಗಳು ಬಲವರ್ಧನೆ ಆಗುತ್ತವೆ ಎಂದರು. ಸಂಜೀವಿನಿ ಸ್ವಸಹಾಯ ಸಂಘದ ಮಹಿಳೆಯರು ತಯಾರಿಸಿದ ಕುಂದಗೋಳ ತಾಲೂಕಿನ ಬಸವೇಶ್ವರ ಶ್ರೀಶಕ್ತಿ ಸಂಘದ ಸದಸ್ಯೆ ಶೇಂಗಾ ಉಂಡೆ, ಚಕುಲಿ, ಉಳ್ಳಿಡಿಕೆ, ಅಳ್ಳಾವರ ತಾಲೂಕಿನ ಕುಂಬಾರಕೊಪ್ಪ ಸಂಘದ ಸದಸ್ಯರು ವಿವಿಧ ರೀತಿಯ ಬಳೆಗಳು, ಸಾವಯವ ಕುಸುಬಿ ಎಣ್ಣೆ, ನವಲಗುಂದ ತಾಲೂಕಿನ ಮೊರಬ್ ಸಂಘದ ಸದಸ್ಯರು ಎಳ್ಳುಂಡೆ, ಲಡಿಕೆ ಉಂಡೆ, ರವೆ ಉಂಡೆ, ಸಿಹಿ ತಿನಿಸುಗಳು, ಹುಬ್ಬಳ್ಳಿ ತಾಲೂಕಿನ ಅಗಡಿ ಸಂಘದ ಸದಸ್ಯರು ವಿವಿಧ ರೀತಿಯ ಕ್ರಿಯಾ ಭಸ್ಮ ಕರ್ಪೂರ, ಹುಬ್ಬಳ್ಳಿ ತಾಲೂಕಿನ ಹಳಿಯಾಳ ಸ್ವಸಹಾಯ ಸಂಘದ ಸದಸ್ಯರು ಸಾವಯವ ಖಾರದ ಪುಡಿ, ಅರಿಶಿನ, ಶೇಂಗಾದ ಹೋಳಿಗೆ, ವಿವಿಧ ರೀತಿಯ ಉಪ್ಪಿನಕಾಯಿ, ರೊಟ್ಟಿ, ನವಲಗುಂದ ತಾಲೂಕಿನ ತಿರ್ಲಾಪುರ ಸ್ವಸಹಾಯ ಸಂಘದ ಸದಸ್ಯರು ರಾಗಿ ರೊಟ್ಟಿ ಊಟ ಗಮನ ಸೆಳೆಯುತ್ತಿತ್ತು. ಕಲಘಟಗಿ ತಾಲೂಕಿನ ದುಮ್ಮವಾಡ ಸಂಘದ ಸದಸ್ಯರು ನಾಗಪ್ಪ ಸ್ಟೇಷನರಿ, ನವಲಗುಂದ ತಾಲೂಕಿನ ತಿರ್ಲಾಪುರ ಸಂಘದ ಸದಸ್ಯರು ಸಾವಯವ ಅರಿಶಿನ ಮಸಾಲಾ ಪುಡಿ, ಜೋಳದ ಅಳ, ಧಾರವಾಡ ತಾಲೂಕಿನ ಯರಿಕೊಪ್ಪ ಸಂಘದ ಸದಸ್ಯರು ವಿವಿಧ ರೀತಿಯ ಎಲ್ಲ ತರಹದ ಉಂಡೆಗಳು, ಕುಂದಗೋಳ ತಾಲೂಕಿನ ಜಗದಂಬ ಸಂಘದ ಸದಸ್ಯರು ಸಿರಿಧಾನ್ಯದಿಂದ ತಯಾರಿಸಿದ ಸಿಹಿ ತಿಂಡಿಗಳು, ಧಾರವಾಡ ತಾಲೂಕಿನ ಮರೆವಾಡ ಸಂಘದ ಸದಸ್ಯರು ಉತ್ತರ ಕರ್ನಾಟಕದ ಜವಾರಿ ಊಟ, ಕುಂದಗೋಳ ತಾಲೂಕಿನ ಹಿರೇಹರ್ಕುಣಿ ಸಂಘದ ಸದಸ್ಯರು ರಾಗಿ ಜೋಳದ ಊಟ, ಕಲಘಟಗಿ ತಾಲೂಕಿನ ಬಿ ಬಸವನಕೊಪ್ಪ ಸಂಘದ ಸದಸ್ಯರು ದ್ವಿದಳ ಧಾನ್ಯ ಊಟ ಹಾಗೂ ವಸ್ತು ಮಾರಾಟ ಮೇಳದಲ್ಲಿ ಭಾಗವಹಿಸಿದ್ದರು. ಜಿಲ್ಲಾ ಪಂಚಾಯಿತಿ ಸಿಬ್ಬಂದಿ ವರ್ಗ, ಸಂಜೀವಿನಿಯ ಎಲ್ಲ ತಾಲೂಕು ಸಿಬ್ಬಂದಿ ವರ್ಗ ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು, ಸ್ವಸಹಾಯ ಸಂಘದ ಸದಸ್ಯರು ಇನ್ನಿತರರು ಭಾಗವಹಿಸಿದ್ದರು.
ಶ್ರಾವಣ ಮಾಸ ಶುರುವಾಯಿತು ನಾಗರ ಪಂಚಮಿಗೆ. ಟಿಪಿಕಲಿ ಈ ಟೈಮಲ್ಲಿ ನಾವು ನಮ್ಮ ಸಂಜೀವಿನಿ ಪ್ರೋಗ್ರಾಮಲ್ಲಿ ಒಂದು ನಮ್ಮ ಎಲ್ಲ SHG ಒಕ್ಕೂಟಗಳಿಂದ ಈ ಪ್ರೋಗ್ರಾಮ್ ಮಾಡ್ತೀವಿ. ಒಂದು ಮಾರ್ಕೆಟಿಂಗ್ ಅವಕಾಶ ಕಲ್ಪಿಸ್ತೀವಿ. ಸೊ ಈ ಹಬ್ಬದ ಸೀಸನ್ ಶುರುವಾಯ್ತಲ್ಲ, ಅದಕ್ಕೆ ಒಂದು ಇನಿಷಿಯಲಿ ನಾವು ಇದನ್ನು ಹಾಕ್ಸಿದ್ದೀವಿ. ಇಲ್ಲಿ ಒಂದು 18 ಸ್ಟಾಲ್ ಇದೆ ಆ್ಯಂಡ್ ಹೋಪ್ಫುಲಿ ಒಳ್ಳೆ ಸೇಲ್ ಆಗುತ್ತೆ ಅಂದ್ಕೊಂಡಿದ್ದೀವಿ. ಈ ಟೈಮಲ್ಲಿ ಜನ ಬರಲಿ ಅಂತ ಸ್ವಲ್ಪ ಪ್ರಚಾರನೂ ಮಾಡಿದ್ದೀವಿ. ಕೈಂಡ್ಲಿ ನೀವು ಇದಕ್ಕೊಂದು ಪ್ರಚಾರ ಮಾಡಿ, ಸೊ that more ಜನ ಬರಲಿ ಇಲ್ಲಿ, ಅವ್ರಿಗೂ ಒಂದು ಉತ್ಸಾಹ ಇದೆ, ಒಂದು ಮೋಟಿವೇಶನ್ ಆಗುತ್ತೆ, ಜನ ಬಂದು ಕೊಂಡ್ಕೊಳ್ಳೋದು.
ಎಷ್ಟು ದಿನ ಇರುತ್ತೆ?
5 ದಿನ, 5 ದಿನ ಅಲ್ಲ, 5 ದಿನ.
ಹೌದು. ಅವ್ರಿಗೆ ಯಾರೆಲ್ಲ?
ಈಗ stall is given free.
ಹೌದು.
ಸೊ ನಾವು ಇದೊಂದು ಅವಕಾಶ ಮಾಡಿ ಕೊಟ್ಟಿದ್ದೀವಿ. ಈ ಸ್ಟಾಲ್ ನಾವು ಏನ ಎಂಟೈರ್ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದ್ದೀವಿ. ಜನಗಳು ಬರೋದು ಪ್ರಾವಿಷನ್ಸ್ ನಾವು ಸಪೋರ್ಟ್ ಮಾಡ್ತಾ ಇದ್ವಿ, ಪ್ರಚಾರ ಮಾಡಿ ಜನ ಬರೋ ಥರ. ಅವರಿಗೆ ಈಗ ಈ ಕಡೆ ಸ್ಟಾಲುಗಳಲ್ಲಿ ನೀವು ನೋಡ್ಬೋದು, ಅವರಿಗೆ ಒಂದು ಪ್ಯಾಕಿಂಗ್ ಮಾಡೋದನ್ನು ಐಡಿಯಾ ಇಲ್ಲ. ಕೆಲವೊಂದು ಪ್ಯಾಕೇಜ್ ಒಂದು ಮೆಟೀರಿಯಲ್ ಆಲ್ಸೋ ನಾವೇ ಕೊಟ್ಟಿದ್ದೀವಿ. ಸದ್ಯ ಈಗ ಅವರಿಗೆ ಲೇಬಲ್ಸ್ ಹಾಕ್ಸಿದ್ದೀವಿ. ಗ್ರ್ಯಾಜುಲಿ ಅವ್ರಿಗೆ ಬ್ರ್ಯಾಂಡಿಂಗ್ ಕಾನ್ಸೆಪ್ಟಲ್ಲಿ ಹೇಳ್ಕೊಟ್ಟು ಅದು ಬ್ರ್ಯಾಂಡಿಂಗ್ ಹೆಂಗೆ ಮಾಡೋದು ಅಂತೇಳಿ ಒಂದು ಏನೋ ಅವರೇ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡೋ ಕ್ರಿಯೇಟಿವಿಟಿಗೆ ನಾವು ಸಪೋರ್ಟ್ ಮಾಡ್ತೀವಿ, ವರ್ಕ್ಶಾಪ್ಸ್ ಎಲ್ಲ ಮಾಡ್ತೀವಿ. ಸೊ ಹಂತ ಹಂತವಾಗಿ ಇವರನ್ನ we will take them.
ಇದ್ದೀರಾ?
ಪಲ್ಯ, ಎಣ್ಗಾಯಿ, ಆಮೇಲೆ ಚಟ್ನಿ, ಮೊಸರು, ಹುಳಿ ಕಲ್ಸಿದ ಅನ್ನ, ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಉಪ್ಪಿನಕಾಯಿ ಎಲ್ಲ ಐತಿ, ಮೊಸರನ್ನ. ಒಂದು 4-5 ವರ್ಷದಿಂದ ಮಾಡತ್ತೀವಿ.
ಒಂದು ಕಾರ್ಯಕ್ರಮಕ್ಕೆ ಏನಂದ್ರೆ ಥಾಲಿಪೆಟ್ಟನ್ನ ಮಾಡ್ತಾ ಇದ್ದೀವಿ. ಈ ಥಾಲಿಪೆಟ್ಟನ್ನ ಹೇಗ್ ಮಾಡೋದಂದ್ರ, ನಾವ್ ಇದಕ್ಕ ಬಳಸುವಂತ ಪದಾರ್ಥಗಳಂದ್ರ ಒಂದು ಅಕ್ಕಿ ಹಿಟ್ಟು ಮತ್ತ ಗೋಧಿ ಹಿಟ್ಟು ಮತ್ತು ಕಡ್ಲಿ ಹಿಟ್ಟನ್ನ ಫಸ್ಟ್ ಹಾಕೊಂಡಿದ್ದೇವಿ. ಅದರೊಳಗಡೆ ಎಲ್ಲ ಕಾಯಿಪಲ್ಯಗಳನ್ನ ಹೆಚ್ಕೊಂಡಿದ್ದೇವಿ. ಏನಂದ್ರೆ ಕ್ಯಾರೆಟು, ತುಪ್ಪಿರಿಕಾಯಿ ಮತ್ತು ಸೌತಿಕಾಯಿ ಇವನ್ನೆಲ್ಲ ಹಾಕೊಂಡು ಸಬ್ಬಸಿಗೆ, ಇದು ರುಚಿಗೆ ಬರ್ಲಿ ಅಂತ ಹೇಳಿ ಸಬ್ಬಸಿಗೆಯನ್ನ ಹಾಕೊಂಡಿದ್ದೇವಿ. ಅದ್ರ ಜೊತೆಗೆ ಎಳ್ಳು, ಉಪ್ಪು ಮತ್ತ ಮೆಣಸಿನ್ಕಾಯನ್ನ ಅರೆದು ಹಾಕಿದೇವಿ. ಅದನ್ನ ಅಂದ್ರೆ ರುಚಿ ಬರ್ಲಿ ಅಂತ ಹೇಳಿ ಅದಕ್ಕ ಅರದನ್ನ ಹಾಕಿದೇವಿ. ಅದಲ್ಲದೆ ಮತ್ತೆ ನಾವು ಕರಿಬೇವು, ಕೊತ್ತಂಬರಿ, ಬಿಳೆ ಎಳ್ಳು ಮತ್ತ ಅಜವಾನ ಮತ್ತ ಜೀರಿಗೆ, ಕರಿಬೇವು ಇವನ್ನೆಲ್ಲ ಮಿಕ್ಸ್ ಮಾಡಿ ಅದರಲ್ಲೇನೆ ಕಾಯಿಪಲ್ಯ ನೀರ್ ಹಾಕದೇನೆ ಕಾಯಿಪಲ್ಯ ಒಳಗೇನೆ ಮಿಕ್ಸ್ ಮಾಡಿಕೊಂಡು ರುಚಿ ಬರ್ಲಿ ಅಂತ ಹೇಳಿ ಅದನ್ನ ನಾವು ಥಾಲಿಪೆಟ್ಟನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಬಡದ ವಡೆಯನ್ನ ಮಾಡ್ತಾ ಇದೀವಿ. ಬಡದ ವಡೆಯಲ್ಲಿ ಉದ್ದಿನ ಬೇಳೆ, ಗೋಧಿ ಮತ್ತ ಬೇರೆ ಬೇರೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡು ಅದರೊಳಗಡೆನು ಕಾಯಿಪಲ್ಯ ಅಂದ್ರ ಬೆಳ್ಳುಳ್ಳಿ ಶ್ವಾಸ ಬರುವಂತದನ್ನ ಅದನ್ನ ಅರ್ದ್ ಅದ್ರೊಳಗೆ ಹಾಕಿ ಅದನ್ನು ಕೂಡ ಒಂದು ಹಳ್ಳಿ ಅಲ್ಲಿ ಮಾಡುವಂತ ಒಂದು ಪದಾರ್ಥ ಎಲ್ಲ ರುಚಿ ಆಗ್ಲಿ ಅನ್ನೋದಕ್ಕೆ ಒಂದು ಡಿಫ್ರೆಂಟ್ ಆಗಿ ಇರ್ಲಿ ಅಂತ ಹೇಳಿ ನಾವು ಥಾಲಿಪೆಟ್ಟು ಮತ್ತು ಬಡದ ವಡೆಯನ್ನ ನಾವು ತಯಾರು ಮಾಡ್ತಾ ಇದ್ದೇವೆ. ನಿಜವಾಗ್ಲೂ ನಾವು ನಮ್ಮ ಜಿಲ್ಲಾ ಪಂಚಾಯತಿ ಅವ್ರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಮತ್ತೆ ತವ್ರ ಮನೆಗೆ ಹೋದಾಗ ಅವ್ರಿಗೆ ಮಾಡಿ ಹಾಕ್ಬೇಕಲ್ಲ ಸರ್, ಅದ್ರಗೋಸ್ಕರ ಇದನ್ನ ಮಾಡ್ತಾ ಇದ್ದೇವಿ. ಯಾಕಂತಂದ್ರ ಬಡದ ವಡೆ ಅಂತಂದ್ರ ಬಿಸಿ ಬಿಸಿಯಾಗಿ ಈಗ ತಂಪ ಥಂಡಿ ಇರೋದ್ರಿಂದ ಬಡದ ವಡೆ ಅಂದ್ರೆ ಎಲ್ಲರಿಗೂ ಇಷ್ಟ. ಅದ್ರಗೋಸ್ಕರ ಅದನ್ನ ಮತ್ತು ಥಾಲಿಪೆಟ್ಟು ಎರಡೂ ಮಿಕ್ಸ್ ಕರೆಕ್ಟ್ ಆಗುತ್ತೆ ಅಂದ್ರೆ ಕರೆಕ್ಟ್ ಆಗುತ್ತೆ ಅಂತ ಹೇಳಿ ನಾವ್ ಇದನ್ನ ಮಾಡ್ತಾ ಇದ್ದೇವೆ. ಚೈತನ್ಯ ಸ್ತ್ರೀ ಶಕ್ತಿ ಸಂಘ ಸುಳ್ಳದಿಂದ ಬಂದಿದೆ. ತಿನ್ಲಿಕ್ಕೆ ನಾವು ಉಪ್ಪಿನಕಾಯಿ ಆಗಿರ್ಬೋದು, ಮತ್ತ ಶೇಂಗಾ ಚಟ್ನಿ, ಮತ್ತ ಉಪ್ಪಿನಕಾಯಿ, ಕಲ್ಲಾಗಿನ ಖಾರ ಇವನ್ನೆಲ್ಲ ಮಾಡ್ಕೊಂಡ್ ಬಂದಿದ್ದೇವೆ. ಮನೆಯಲ್ಲೇ ಇದು ಮೊಸರು ಕೂಡ ನಾವು ಮನೆಯಲ್ಲಿನೇ ತಯಾರು ಮಾಡ್ಕೊಂಡು ಬಂದಿದ್ದೇವೆ, ಯಾವುದನ್ನು ಹೊರಗಡೆಯಿಂದ ತಗೊಂಡಿಲ್ಲ.
ತಲೆಗೆ ಹಾಕೊಳ, ತಲೆಗೆ ಅವೆಲ್ಲ ಹಾಕೊಳೋದು ಕ್ಯಾಪು ಪಿಂಪಲ್ ಹಚ್ಚಿ.
ನಾವು ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕು ಮರೇವಾಡ ಗ್ರಾಮದವರು. ನಾವು ಇಲ್ಲೇ ಸರಸ್ವತಿ ಸ್ವಸಹಾಯ ಸಂಘದ ಮಹಿಳೆಯರಿದ್ದೇವೆ. ಇಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿ ಒಳಗೆ ಒಂದು ಮೇಳವನ್ನು ಏರ್ಪಡಿಸಿದ್ರು. ಇಲ್ಲೇ ನಾವು ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಮ್ದು ಏನೇನು ಐಟಮ್ಸ್ ಅಂದ್ರೆ ಬದ್ನಿಕಾಯಿ ಪಲ್ಯ, ಹೆಸರು ಕಾಳಿಂದ ದಾಲ್ ಮಾಡ್ಕೊಂಡ್ ಬಂದಿದ್ದೇವೆ, ಹಿಟ್ಟಿನ ಪಲ್ಯ, ಆಮೇಲೆ ಶೇಂಗಾದ ಹಿಂಡಿ, ಅಗಸಿ ಹಿಂಡಿ, ಕೆಂಪನ್ ಖಾರ, ಮೊಸರು, ಚಪಾತಿ, ರೊಟ್ಟಿ, ಅನ್ನ, ಸಾಂಬಾರು ತಂದಿದ್ದೇವೆ. ಬದ್ನಿಕಾಯಿ ಪಲ್ಯನ ಮತ್ತು ಅದಕ್ಕೆ ಉಳ್ಳಾಗಡ್ಡಿ ಅದೆಲ್ಲ ಹೆಚ್ಚಿ ಅದು ಒಗ್ಗರಣೆ ಕೊಟ್ಟು ಬದ್ನಿಕಾಯಿ ಪಲ್ಯ ಮಾಡಿದ್ದೇವೆ. ಆಮೇಲೆ ಹೆಸರು ಕಾಳು ಕುದಿಸಿ ಅದಕ್ಕೆ ಟೊಮೆಟೊ, ಉಳ್ಳಾಗಡ್ಡಿ, ಆಮೇಲೆ ಹುಣ್ಸೆ ಹುಳಿ ಬಿಟ್ಟು ಅದನ್ನು ಒಗ್ಗರಣೆ ಕೊಟ್ಟು ಅದನ್ನು ದಾಲ್ ಟೈಪ್ ಮಾಡಿದ್ದೇವೆ. ಆಮೇಲೆ ಹಿಟ್ಟಿನ ಪಲ್ಯ ಹೆಸರು ಕಾಳು, ಆಮೇಲೆ ಹಸಿಬೇಳೆ ಹಿಟ್ಟು ಕುದಿಸಿ ನಾವು ಹಾಕ್ಸಿರ್ತೇವೆ. ಹಸೆ ಕಾಳು ಅದು ಕುದಿಸಿ ಅದನ್ನ ಹಾಕಿಸಿ ಅದಕ್ಕೆ ಹುಣ್ಸೆ ಹುಳಿ ಹಿಂಡಿ, ಆಮೇಲೆ ಹೆಸ್ರು ಹಿಟ್ಟು ಅದಕ್ಕೆ ಹಿಟ್ಟು ಹಾಕಿ ತಿರುವಿ ಅದನ್ನು ಬಡಿದು ಎಣ್ಣೆ ಹಚ್ಚಿ ಬಡಿದು ಕೊರ್ದಿರ್ತೇವೆ. ಅದಕ್ಕೆ ಹಿಟ್ಟಿನ ಪಲ್ಯ ಅಂತ ಹೇಳ್ತೀವಿ. ಮ್ಯಾಲೆ ಒಂದು ಸ್ವಲ್ಪ ಅಲಂಕಾರಕ್ಕೆ ಅಂತ ಹೇಳಿ ನಾವು ಕೊಬ್ಬರಿ ಹಾಕಿರ್ತೇವೆ, ಹೆರ್ಜ್ ಒಣ ಕೊಬ್ಬರಿ. ಆಮೇಲೆ ಶೇಂಗಾದ ಹಿಂಡಿ, ಶೇಂಗಾ ಕಾಳನ್ನ ಹುರಿದು ಅದ್ರ ಜೊತೆ ಒಂದು 10 ಕಾಳು ಮೆಂತ್ಯ ಕಾಳನ್ನ ಹುರಿದು ಅದಕ್ಕೆ ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕಿ ನಾವು ಮಿಕ್ಸಿ ಚಟ್ನಿ ಹಾಕಿರ್ತೇವೆ ಅದನ್ನು. ಆಮೇಲೆ ಅಗಸಿ ಹಿಂಡಿ, ಅಗಸಿಯನ್ನು ಹುರಿದು ಅದ್ರ ಜೊತೆ ಅದಕ್ಕೆ ಮೆಣ್ಸಿನ್ಕಾಯಿ ಹುರಿದು ಹಾಕಿರ್ತೇವೆ. ಒಣ ಖಾರ ಪುಡಿಗಿಂತ ಮೆಣ್ಸಿನ್ಕಾಯಿನ ಹುರಿದು ಹಾಕಿರ್ತೇವೆ ಅದಕ್ಕೆ. ಅದ್ರ ಜೊತೆ ಒಂದು 10 ಕಾಳು ಮೆಂತ್ಯ ಹಾಕಿ ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕಿ ಅದನ್ನ ಹುರಿದು ಚಟ್ನಿ ಮಾಡಿರ್ತೀವಿ. ಆಮೇಲೆ ಕೆಂಪನ ಖಾರ, ಕೆಂಪು ಮೆಣ್ಸಿನ್ಕಾಯಿನ ಹುರಿದು ಅದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಆಮೇಲೆ ಅದಕ್ಕೆ ಒಂದು 10 ಕಾಳು ಮೆಂತ್ಯಕಾಳು, ಹುಣ್ಸೆ ಹುಳಿ ಹಿಂಡಿ, ಬೆಲ್ಲ ಹಾಕಿ ಅದಕ್ಕೆ ಆಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಕೆಂಪು ಚಟ್ನಿ ಮಾಡಿರ್ತೀವಿ. ಆಮೇಲೆ ಮೊಸರಂತೂ ಮನೇಲಿ ಹಾಲಿದ್ದರೆ ಹೆಪ್ಪಾಕಿ ಮೊಸರು ಮಾಡಿರ್ತೀವಿ. ಆಮೇಲೆ ಚಪಾತಿ, ಆಮೇಲೆ ರೊಟ್ಟಿ, ಅನ್ನ ಮತ್ತು ಸಾಂಬಾರು ಮಾಡಿದ್ದೇವೆ.
ನನ್ನ ಹೆಸರು ಸುನೀತಾ ಗಂಗಾಧರ ಹಡಪದ್, ಮರೇವಾಡ, ಧಾರವಾಡ ತಾಲೂಕು, ಧಾರವಾಡ ಜಿಲ್ಲೆ. ನಮ್ಮ ಸ್ವಸಹಾಯ ಸಂಘದ ಹೆಸರು ಸರಸ್ವತಿ ಸ್ವಸಹಾಯ ಸಂಘ. ಇಲ್ಲಿ ನಾವು ಜಿಲ್ಲಾ ಪಂಚಾಯತಿಯಿಂದ ನಾವು NRLMದೊಳಗೆ ಕೆಲಸ ಮಾಡ್ತಾ ಇದ್ದೀವಿ. ಅದರೊಳಗೆ ಸ್ವಸಹಾಯ ಸಂಘದ ಮಹಿಳೆ ಕೂಡ ಆಗಿದ್ದೀನಿ ಮತ್ತು MBK ಕೂಡ ಪುಸ್ತಕ ಬರಹಗಾರ ಅಂತಂದು ನನ್ನ MBKದೊಳಗೆ ಆಯ್ಕೆ ಮಾಡಿದ್ದಾರೆ. ಅದರಿಂದ ನಾವು ಜೂಟ್ ಬ್ಯಾಗನ್ನು ಮಾಡ್ತಾ ಇದ್ವಿ. ಅದ್ರ ಜೋಡಿ ಮತ್ತು ನಮ್ಮ ಸ್ವಸಹಾಯ ಸಂಘದಿಂದ ನಾವು ಅಷ್ಟರು ಕೂಡಿ ಒಂದು 5ರಿಂದ 6 ಜನ ಕೂಡಿ ಊಟದ ವ್ಯವಸ್ಥೆ ಕೂಡ ನಾವು ಜಿಲ್ಲಾ DC ಆಫೀಸಿಂದ ಇರ್ಬೋದು, ಜಿಲ್ಲಾಧಿಕಾರಿ ಕಡೆಯಿಂದನೂ ಇರ್ಬೋದು, ನಮ್ಮ CS madam ಕಡೆನೂ ಇರ್ಬೋದು, ತಾಲೂಕ್ ಪಂಚಾಯತಿ ಎಲ್ಲ ಮತ್ತು ರಾಯಪುರ DICಯಿಂದನೂ ನಮ್ದು ಏನೋ ಇದ್ರೂ ನಮ್ದು ಊಟದ್ದು ಕ್ಯಾಂಟ್ರಿಂಗ್ ಹೇಳ್ತಾರೆ. ನಾವು ಎಲ್ಲಿ ಅವರು ಉತ್ತರ ಕರ್ನಾಟಕದ ಊಟನ ಎಲ್ಲ ಕಡೆ ಹೇಳಿದ್ರು ನಾವು ತಯಾರು ಮಾಡ್ಕೊಂಡು ಹೋಗ್ತೀವಿ.
ಕೆಳಗಿಟ್ಬಿಡ್ಬೇಕು.
ನಮ್ದು ಅಳ್ನಾವರ ತಾಲೂಕು ರೀ, ಹೊನ್ನಾಪುರ ಪಂಚಾಯ್ತಿ. ನಾವು ಶ್ರೀ ಶಕ್ತಿ ಕರೆಮಾದೇವಿ ಸಂಘಿನವ್ರು. ಪುಂಡಿ ಪಲ್ಯ ಮತ್ತು ಶೇಂಗಾದ ಹಿಂಡಿ, ಪುಂಡಿ ತಪ್ಲ ಹರ್ಕೊಂಬಂದು ಅದನ್ನು ಸ್ವಚ್ಛ ತೊಳೆದು ಅದನ್ನು ಕುದಿಸಿ ಅದನ್ನು ಬಸದು ತೆಗೆದು ಅದಕ್ಕೆ ಬೆಳ್ಳುಳ್ಳಿ, ಖಾರ, ಮೆಣ್ಸಿನ್ಕಾಯಿ, ಜೀರ್ಗೆ, ಸಬ್ಬಸ್ಗೆ ಎಲ್ಲನೂ ಇದನ್ನು ಸೇರಿಸಿ ಪುಂಡಿ ಪಲ್ಯ ರೆಡಿ ಮಾಡಿ ಅದೊಂಥರ ಶೇಂಗಾ ಕಾಳು ಹಾಕಿ ರುಚಿ ಆಗೈತೆ. ಇದು ಶೇಂಗಾ ಮೊದಲು ಕಾಳೆಲ್ಲ ಒಡ್ಕೋಬೇಕು ರೀ. ಇದು ಆರ್ಗಾನಿಕ್ ತಯಾರು ಮಾಡಿದ್ರಿ, ಆರ್ಗಾನಿಕ್ ಗೊಬ್ಬರದಿಂದ ಶೇಂಗಾ ಬೆಳೆದಿದ್ವಿ ರೀ. ಅದನ್ನು ಪುಡಿ ಮಾಡ್ಕೊಂಡು ಅದಕ್ಕೆ ಹಿಟ್ಟು, ಬೆಲ್ಲ ಮತ್ತು ಲವಂಗ, ಏಲಕ್ಕಿ ಇದನ್ನೆಲ್ಲನೂ ಹಾಕಿ ಅದನ್ನೆಲ್ಲ ಹದ ಮಾಡಿ ಇಟ್ಕೊಂಡು ಪಾನ್ಕ ಕಾಸಿ ಅದ್ರೊಳಗೆ ಹಾಕೊಂಡು ಅದನ್ನು ಹೋಳ್ಗೆ ಲಟ್ಸಿ ಹೋಳ್ಗೆ ರೆಡಿ ಮಾಡ್ತೇವೆ ರೀ. ಇದಂತೆ ಅನ್ನ, ಸಾರು, ಕಡ್ಲೆಕಾಳು ಪಲ್ಯ, ಇದು ನಿಂಬೆಕಾಯಿ ಉಪ್ಪಿನಕಾಯಿ ರೀ, ಅದು ಕೆಂಪು ಖಾರ, ಚಪಾತಿ, ಸೌತೆಕಾಯಿ ಇವು ಎಲ್ಲ ದಿನ ನಿತ್ಯ ತಿನ್ನುವಂಥ ವಸ್ತು.
ಇವನ್ನೆಲ್ಲ ಅಡಿಗೆ ಮಾಡ್ಕೊಂಡು ಏನು ತವ್ರ ಮನೆಗೆ ಹೋಯ್ತೇನವ?
ಸರ್, ತವ್ರ ಮನೆ ಇದ್ದಂಗೆ ಸರ. ಒಂದ್ಸಲ ಎಲ್ಲಾರ ಹೋಗ್ಬೇಕಂದ್ರೆ ಅದು ಒಂಥರ ಹಬ್ಬ ಇದ್ದಂಗನ. ಅದ್ರ ಸಲುವಾಗಿ ಎಲ್ಲರೂ ಹಳ್ಳಿ ಊಟ ಹೆಂಗಿರ್ತೈತೆ ಅಂತ ತಿಂದು ನೋಡಲಿ ಅಂತ ಅದಕ್ಕಾಗಿ ಮಾಡ್ಕೊಂಬಂದಿದ್ದು ಸರ.
ಪಂಚಮಿ, ನಾಗರ ಪಂಚಮಿ, ನಾ ಹೆಂಗ ಮರಿಲವ ಹೋಗ್ತೀನಿ ತವರಿಗೆ, ನಾನು ಹೋಗ್ತೀನಿ ತವರಿಗೆ. ಇನ್ನೆಂಟ ದಿನ ಬಿಟ್ಟು ನಮ್ಮಣ್ಣ ಬರುತ್ತಾನ ನನ್ನ ಕರಿಯಲಾಕ, ನನ್ನ ಕರಿಯಲಾಕ, ನನ್ನ ಕರ್ಕೊಂಡು ಹೋಗ್ಲಾಕ, ನನ್ನ ಕರಿಯಲಾಕ, ನನ್ನ ಕರ್ಕೊಂಡು ಹೋಗ್ಲಾಕ. ನಾಗರ ಪಂಚಮಿ, ನಾಗರ ಪಂಚಮಿ, ನಾ ಹೆಂಗ ಮರಿಲವ ಹೋಗ್ತೀನಿ ತವರಿಗೆ, ನಾನು ಹೋಗ್ತೀನಿ ತವರಿಗೆ. ಎತ್ತುಗಾಡಿ ಹುಡಿಕೊಂಡು ಕೊಳ್ಳಾರಿ ಕಟ್ಟಿಕೊಂಡು ಬರುತನ ದುಡುಕಿಲ್ಲೇ, ಎತ್ತುಗಾಡಿ ಹುಡಿಕೊಂಡು ಕೊಳ್ಳಾರಿ ಕಟ್ಟಿಕೊಂಡು ಬರುತನ ದುಡುಕಿಲ್ಲೇ, ಬರುತನ ದುಡುಕಿಲ್ಲೇ, ಕರ್ಕೊಂಡ ಹೋಗ್ತಾನ ತೊಡಕಿಲ್ಲೇ, ಬರುತನ ದುಡುಕಿಲ್ಲೇ, ಕರ್ಕೊಂಡು ಹೋಗ್ತಾನ ತವರಿಗೆ. ನಾಗರ ಪಂಚಮಿ, ನಾಗರ ಪಂಚಮಿ, ನಾ ಹೆಂಗ ಮರಿಲವ ಹೋಗ್ತೀನಿ ತವರಿಗೆ, ನಾನು ಹೋಗ್ತೀನಿ ತವರಿಗೆ. ಶಿರಟ್ಟಿ ಸೀರಿ ಕುಸುಲಬ ಕುಬಸ ಬಂಕಾಪುರ ಬಳಿಯೇ, ಶಿರಟ್ಟಿ ಸೀರಿ ಕುಸುಲಬ ಕುಬಸ ಬಂಕಾಪುರ ಬಳಿಯೇ, ಬಂಕಾಪುರ ಬಳಿಯೇ, ಕೊರಳಿಗೆ ಹಂಗ ನೂಲ ಎಳೆಯೇ, ಬಂಕಾಪುರ ಬಳಿಯೇ, ಕೊರಳಿಗೆ ಹಂಗ ನೂಲ ಎಳೆಯೇ. ಮಠದಾಗ ಕವೈನ ಮಠದಾಗ ಸಂಗೀತ ಬಾಳ ಕಡಕ, ಗದಗಿನ ಜಿಲ್ಲದಾಗ ಗವೈನ ಮಠದಾಗ ಸಂಗೀತ ಬಾಳ ಕಡಕ, ಸಂಗೀತ ಬಾಳ ಕಡಕ, ಹೊಸ ಹೊಸ ಗಾಯನ ಹೇಳಲಾಕ. ಸಂಗೀತ ಬಾಳ ಕಡಕ, ಹೊಸ ಹೊಸ ಗಾಯನ ಹೇಳಲಾಕ. ನಾಗರ ಪಂಚಮಿ, ನಾಗರ ಪಂಚಮಿನ ಹೆಂಗ ಮರಿಲವ, ಹೋಗ್ತೀನಿ ತವರಿಗೆ, ನಾನು ಹೋಗ್ತೀನಿ ತವರಿಗೆ. ಬಾಲೆ ಹೊಸರು ಗ್ರಾಮದಾಗ ದ್ಯಾಮವ್ವನ ಗುಡಿಯಾಗ ಭಜನಿ ಬಾಳ ಕಡಕ. ಬಾಲೆ ಹೊಸರು ಗ್ರಾಮದಾಗ ದ್ಯಾಮವ್ವನ ಗುಡಿಯಾಗ ಭಜನಿ ಬಾಳ ಕಡಕ, ಭಜನಿ ಬಾಳ ಕಡಕ, ಹೊಸ ಹೊಸ ಹಾಡ ಹೇಳಲಾಕ. ಭಜನಿ ಬಾಳ ಕಡಕ, ಹೊಸ ಹೊಸ ಹಾಡ ಹೇಳಲಾಕ.
ಅನ್ನ ಬೇಕ ಅನ್ನ ಬೇಕ ನಿಂಬಿಯ ಅನ್ನ ಬೇಕ, ನಿಂಬಿಯ ಏಳ ಗೊಣಿಯ ಬೇಕ ಸೋಬಾನ, ನಿಂಬಿಯ ನೀಯೊಳ ಗೊಣಿ ಬೇಕ ಮಗಳಿಗೆ, ರಂಬ್ಯರ ಬಂದುಡಿಯ ತುಂಬಬೇಕ ಸೋಬಾನ.
ಸೀರಿ ಸೀರೆಂದರ ಸೀರಟ್ಟಿಯವರ, ಸೀರಿ ಸೀರೆಂದರ ಸೀರಟ್ಟಿಯವರ, ಸೀರಿ ಉಡಿಸುತ್ತಾರ ಮರವಾಡದವರ. ಈ ಮನಿ ಹೆಣ್ಮಕ್ಳು ಬಾಳ ಶಾಣ್ಯರ. ಕುಬುಸಂದರ ಕುಸಗಲ್ಲದವರ, ಕುಬುಸ ಕುಬುಸಂದರ ಕುಸಗಲ್ಲದವರ, ಕುಬುಸ ಉಡಿಸುತ್ತಾರ ಧಾರವಾಡದವರ. ಈ ಮನಿ ಹೆಣ್ಮಕ್ಳು ಬಾಳ ಶಾಣ್ಯರ. ಹುಬ್ಬಳ್ಳಿಯವರ, ಹೂವ ಹೂವಂದರ ಹುಬ್ಬಳ್ಳಿಯವರ, ಹೂವ ಮುಡಿಸುತ್ತಾರ ಧಾರವಾಡದವರ. ಈ ಮನಿ ಹೆಣ್ಮಕ್ಳು ಬಾಳ ಶಾಣ್ಯರ.
ಈ ಮನಿ ಹೆಣ್ಮಕ್ಳು ಬಾಳ ಶಾಣ್ಯರ.
ದಂಡಿ ದಂಡೆಂದರ ದಂಡೋಲಿಯವರ, ದಂಡಿ ದಂಡೆಂದರ ದಂಡೋಲಿಯವರ, ದಂಡಿ ಮುಡಿಸುತ್ತಾರ ಧಾರವಾಡದವರ. ಈ ಮನಿ ಹೆಣ್ಮಕ್ಳು ಬಾಳ ಶಾಣ್ಯರ.
ಈ ಮನಿ ಹೆಣ್ಮಕ್ಳು ಬಾಳ ಶಾಣ್ಯರ.
ಕಾಯಿ ಕಾಯಂದರ ಕಾರುಡುಗಿಯವರ, ಕಾಯಿ ಕಾಯಂದರ ಕಾರುಡುಗಿಯವರ, ಉಡಿಯ ತುಂಬುತ್ತಾರ ಮರೆವಾಡದವರ. ಈ ಮನಿ ಹೆಣ್ಮಕ್ಳು ಬಾಳ ಶಾಣ್ಯರ.
ಈ ಮನಿ ಹೆಣ್ಮಕ್ಳು ಬಾಳ ಶಾಣ್ಯರ.
ಎಲಿಯ ಎಲಿಯಂದರ ಎಲಸೂರಿನವರ, ಎಲಿಯ ಎಲಿಯಂದರ ಎಲಸೂರಿನವರ, ಇಳಿಯ ಹೊಡಿತಾರ ಧಾರವಾಡದವರ. ಈ ಮನಿ ಹೆಣ್ಮಕ್ಳು ಬಾಳ ಶಾಣ್ಯರ.
ಈ ಮನಿ ಹೆಣ್ಮಕ್ಳು ಬಾಳ ಶಾಣ್ಯರ.
ಅಡಿಕಿ ಅಡಿಕೆಂದರ ಆಡೂರಿನವರ, ಅಡಿಕಿ ಅಡಿಕೆಂದರ ಆಡೂರಿನವರ, ಇಳಿಯ ಹಂಚುತ್ತಾರ ಧಾರವಾಡದವರ. ಈ ಮನಿ ಹೆಣ್ಮಕ್ಳು ಬಾಳ ಶಾಣ್ಯರ.
ಈ ಮನಿ ಹೆಣ್ಮಕ್ಳು ಬಾಳ ಶಾಣ್ಯರ.
ಕುಂದಗೋಳ ತಾಲೂಕು ರಾಮಾಪುರದವ್ರು ರೀ. ಬಿಸಿ ಬಿಸಿ ಮಿರ್ಚಿ, ಗಿರ್ಮಿಂಟಿ, ಉಂಡೆ ಏನೇನು ಬೇಕು ನೋಡಿರಿ. ಸಿರಿಧಾನ್ಯದ ಚೂಡಾನು ಅದ ಸರ. ಸಿರಿಧಾನ್ಯ ಚೂಡಾನು ತೊಗೊಂಡು ತಿಂದು ಆಮೇಲೆ ತೊಗೊಂಡು ಹೋಗ್ಬೋದು ರೀ. ಸಿರಿಧಾನ್ಯ ಅವಲಕ್ಕಿ, ಸಿರಿಧಾನ್ಯ ಕಾಳುಗಳು, ಸಾವಕ್ಕಿ, ನವಣಕ್ಕಿ, ಬರಗದಕ್ಕಿ, ಆಮೇಲೆ ಉಂಡೆ, ಚಕ್ಲಿ, ನವಣಕ್ಕಿ ಚಕ್ಲಿ, ಸಾವಕ್ಕಿ ನಿಪ್ಪಟ್ಟು, ಇವೆಲ್ಲ ಸಿರಿಧಾನ್ಯದೊಳಗೆ ಮಾಡೇವಿ ಸರ. ತೊಗೊಂಡು ಹೋಗ್ಬೋದು, ತಿಂದು ತೊಗೊಂಡು ಹೋಗ್ಬೋದು ಸರ್. ನೋಡಿ ಸರ.
ಕಲರ್ ಏನಿಲ್ಲ ಅಲ್ವಾ?
ನೀವು ಹೊಳ್ಳಿ ಫೋನ್.
ನಮಸ್ಕಾರ, ನಾನು ರತ್ನ ಹುಂಡೇಕಾರ ಅಂತೇಳಿ ಮುಗದ ಸಂಜೀವಿನಿ ಒಕ್ಕೂಟದ MBK ಆಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ಇವತ್ತು ನಾಗರ ಪಂಚಮಿ ಹಬ್ಬದ ಕುರಿತು ನಮ್ಗೆ ಇಲ್ಲಿ ಮಾಸಿಕ ಸಂತೆ ಐತಿ ಅಂತ ಹೇಳಿದರು. ಈ ಮಾಸಿಕ ಸಂತೆಯ ಅಂಗವಾಗಿ ಇಲ್ಲಿ ನಾವು ಮಣ್ಣಿನ ನಾಗಪ್ಪನ ಮಾಡ್ಕೊಂಡು ಬಂದಿದ್ದೀವಿ. ಈ ವಿಶೇಷ ಅಂತಂದ್ರೆ ಇಲ್ಲಿ ನಾಗರ ಪಂಚಮಿಯಲ್ಲಿ ಮಣ್ಣಿನ ನಾಗಪ್ಪ ಅಂದ್ರೆ ಬಹಳ ವಿಶೇಷತೆ. ಸೊ ಈಗ ಬಣ್ಣ ಹಚ್ಚಿ ಮಾಡಿದ್ರೆ ಸ್ವಲ್ಪ ಯಾರೂ ತಗೊಳ್ಳೋದಿಲ್ಲ ಅನ್ನೋ ಉದ್ದೇಶದಿಂದ ನಾವು ಮಣ್ಣಿನ ನಾಗಪ್ಪನ ಹಾಗೆ ಬಣ್ಣ ಹಚ್ಚದೇನೆ ತೊಗೊಂಡು ಬಂದಿದ್ದೀವಿ. ಸೊ ಎಲ್ಲ ರೀತಿಯಿಂದ ಚಲೋ ಆಗ್ತಾ ಇದೆ, ಖರ್ಚು ಆಗ್ತಾ ಇದ್ದಾವೆ. ಎಲ್ಲರೂ ಮಧ್ಯಾಹ್ನ ಬಂದು ಒಯ್ತಾನಂತ ಹೇಳಿದ್ದಾರೆ. ನಮಗೊಂದು ಇದು ಖುಷಿಯಾದ ವಿಷಯ. NRLM ಟೀಮ್ದವ್ರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇಂದ ಬಂದನಿ. ಮತ್ತು ಅದೇ ರೀತಿ ಧಾರವಾಡ ತಾಲೂಕು, ಧಾರವಾಡ ಜಿಲ್ಲಾ ಸಂಜೀವಿನಿ ಒಕ್ಕೂಟದೊಳಗೆ MBK ಆಗಿ ಕೆಲಸ ಮಾಡ್ತೇನೆ. ಅದೇ ರೀತಿ ಮನೆಯೊಳಗೆ ಹೋಮ್ಮೇಡ್ ಎಲ್ಲ ರೀತಿ ಸರಗಳನ್ನ ನಾವು ತಯಾರು ಮಾಡಿ ಮಾರ್ತೀವಿ. ಫಸ್ಟ್ ನಾವು ಸಿಯಾಬ್ ಸಾಲ ತೊಗೊಂಡು ಅದರಿಂದ ನಮ್ಮ ಜೀವನವನ್ನು ಸುಧಾರಿಸ್ಕೊಂಡೇವಿ. ಅದೇ ರೀತಿ ನಮ್ಮ ಸಂಜೀವಿನಿ ಭಾಳ ಸಹಾಯ ಮಾಡೈತಿ. ಮತ್ತು ಅದೇ ರೀತಿ ಯಾವುದೋ ಒಂದು ಸ್ಟಾಲ್ ಇರಲಿ, ಯಾವುದೋ ಒಂದು ದೇಶಪಾಂಡೆ ಫೌಂಡೇಶನ್ ವತಿಯಿಂದ ಇರಲಿ, ನಾವು ಮಾಡಿದಂತಹ ಪ್ರಾಡಕ್ಟ್ನ ನಮಗೆ ಮಾರಲಿಕ್ಕೆ ಸಹಾಯ ಮಾಡೈತಿ. ಸ್ವಸಹಾಯ ಸಂಘದಿಂದ ನಾವು ಸಾಕಷ್ಟು ಉತ್ಪನ್ನಗಳನ್ನು ಮಾರಾಟ ಮಾಡತ್ತೀವಿ.
ಈ ಥರದ್ದು ಒಂದು ಜೋಳ ಬೆಳೆ ಐತ್ರಿ.
ಜೋಳ ಹಾಕಿರ್ತೀವಿ. ಆ ಜೋಳದಿಂದ ಈ ಥರ ನಾವು ಅದನ್ನು ನೀರಾಗ ಹಾಕಿ ಸ್ವಲ್ಪ ಅಂದ್ರೆ ಹವೆ ನಿಯಂತ್ರಿತ ಹವೆ ಅಂದ್ರೆ ಒಳಗೆ ಮನೆ ಒಳಗೆ ಬಿಸ್ಲಾಗ ಹಾಕೋಂಗಿಲ್ಲ, ಹಂಗೆ ಮಾಡಿ ಸ್ವಲ್ಪ ಆರಿಸಿ ಆಮೇಲೆ ಅದನ್ನು ಹುರಿತೀವಿ. ಹುರಿದಾಗ ಅದು ಫ್ಲವರ್ ಆಗಿ ಅರಳುತ್ತೆ. ಅದೇ ಈ ಥರ ಬರೋದು ಅರಳು. ಈ ಪ್ಯೂರ್ ಅರ್ಶಿನ ಬೇರಿಂದ ಅದನ್ನು ಕುಟ್ಟಿ ಪೌಡ್ರ್ ಮಾಡಿ ಮಿಷನಿಗೆ ಹಾಕಿ ಪೌಡ್ರ್ ಮಾಡಿರೋದು ಪ್ಯೂರ್ ಅರ್ಶಿನ.
ಉಂಡೆ, ಖಾರದಾನಿ ಉಂಡೆ ಅಂತೇಳಿ. ಇದನ್ನ ನಾವು ಮನೆಯಲ್ಲೇನೆ ಹಿಟ್ಟು ರೆಡಿ ಮಾಡಿಕೊಂಡು ಮನೆಯಲ್ಲೇ ತಯಾರು ಮಾಡಿ ಬೆಲ್ಲದಿಂದ ನಾವು ತಯಾರು ಮಾಡ್ತೇವೆ ಸರ್.
ಸುಗರ್ನವ್ರಿಗೆ ಒಟ್ಟು ಇದು ಆಗುವಂಗೆ ಅಂತೇಳಿ ಲಡ್ಕಿ ಉಂಡೆ ಅಂತೇಳಿ ಸುತ್ತಮುತ್ತ ಹಳ್ಳಿಗೆಲ್ಲ.
ಇದು ನಮ್ಮೂರಲ್ಲಿ ಬೆಟಗೇರಿ ಸ್ವೀಟ್ ಅಂತೇಳಿ ಪ್ರಸಿದ್ಧವಾಗೈತ್ರಿ ಸರ್. ನಮ್ಮ ಕಡೆ ಇದ್ರು ಇದು ಫೇಮಸ್ ರೀ ಸರ್. ಬಂದು ತೊಗೊಂಡು ಹೋದ್ರೆ ಅಲ್ಲೇ ಬಂದು ಆರ್ಡರ್ ತೊಗೊಂಡು ಹೋಗ್ಬೇಕು ರೀ. ಸರಿ ಸರಿ, ಸದ್ಯ ಈಗ ಬರೋ ಅಷ್ಟು ನಮ್ಗೆ ಪುರ್ಸೊತ್ತು ಇರಾಕಿಲ್ಲ ರೀ ಸರ್. ಭಾಳ ಹೇಳೋದ್ರಿಂದ ನಾವು ಬಂದೇವ್ರಿ ಸರ್.
ಹೆಂಗೆ ಹೆಂಗೆ ಡಜನ್ ರೀ?
30 ರೂಪಾಯಿ ಹಸಿರು ಬಳೆ ರೀ, 70 ರೂಪಾಯಿ ಚಿಕ್ಕಿ ಬಳೆ ರೀ. ಅವು ಪಾಟ್ಲಿ ಬಿಲ್ವಾರ 150 ರೂಪಾಯಿ ರೀ. ಸದ್ಯಕ್ಕೆ ಪಾಟ್ಲಿ ಬಿಲ್ವಾರ 2 ಡಜನ್ ಕೊಟ್ಟೇನಿ.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಬೆಳೆಗಾರ ವ್ಯಾಪಾರ?
ಇದು 22 ವರ್ಷದಿಂದ ಮಾಡಾಕತ್ತೀವಿ.
ಯಾವ ರೀ?
ನಾವು ಧಾರವಾಡ ತಾಲೂಕು ಕುಂಬಾರಕೊಪ್ಪ ಊರ, ಅರಟಗಿ ಪಂಚಾಯತಿ, ಧಾರವಾಡ ಜಿಲ್ಲೆ.
ಹ್ಞೂ.
ಒಕ್ಕೂಟ ಸಂಜೀವಿನಿ ಒಕ್ಕೂಟ ಎಲ್ಲ ಅಧಿಕಾರಿಗಳಿಗೂ ನಮಸ್ಕಾರ. ಈಗ ನಾವು 2019ರಿಂದ ಮಾಡಾಕುಂತಿದ್ವಿ ಮನ್ಯಾಗನ. ಸಂಜೀವಿನಿ ಒಕ್ಕೂಟ ಬಂದಿಂದ ಭಾಳ ನಾವು ಪಬ್ಲಿಕ್ ಆಗೈತಿ, ಒಳ್ಳೆಯ ಒಂದು ವ್ಯಾಪಾರ ಆಕ್ಕತಿ. ನಮ್ಮಲ್ಲೇ ಚಟ್ನಿ, ಉಪ್ಪಿನಕಾಯಿ, ರೊಟ್ಟಿ, ಚಕ್ಲಿ, ಅರ್ಶಿಣ ಪುಡಿ, ಮೇನ್ ನಮ್ದು ಖಾರ ಪುಡಿ. ಮತ್ತು ಈಗ ಹಬ್ಬ ಬಂದಿರೋದ್ರಿಂದ ಉಂಡೆ, 5 ಥರದ ಉಂಡೆ, ಚಕ್ಲಿ, ಹೋಳ್ಗೆ, ಶೇಂಗಾದ ಹೋಳ್ಗೆ ಇವನ್ನೆಲ್ಲ ತೊಗೊಂಬಂದೇವ್ರಿ. ವ್ಯಾಪಾರ ಎಲ್ಲೇ ಹೋದರೂ ಚೆನ್ನಾಗೈತಿ. ದೇವ್ರ ಆಶೀರ್ವಾದದಿಂದ ಇನ್ನೂ ಒಟ್ಟು ಬೆಳೀಲಿ ಅಂತೇಳಿ ನಾವು ನಮಸ್ಕಾರ. ಬೇಸನ್ ಉಂಡ್ರಿ, ಆ ಬಳಿಕ ಶೇಂಗಾದ ಉಂಡೆ, ಎಳ್ಳು ಉಂಡೆ, ಬುಂದ್ಯಾದ ಉಂಡೆ, ಆ ಬಳಿಕ ದಾಣಿ ಉಂಡೆ.
ಇವನ್ನೆಲ್ಲ ಮಾಡ್ಕೊಂಡು ಏನು ತವ್ರ ಮನೆಗೆ ಒಯ್ಯತ್ತೇನವ?
ಇಲ್ರಿ, ಇಲ್ಲೇ ಬಂದೇವ್ರಿ. ಹುಬ್ಳಿ ಧಾರವಾಡ ಜಿಲ್ಲಾ ಪಂಚಾಯತಿ ಒಳಗೆ ಒಂದು ಸಂಜೀವಿನಿ ಒಕ್ಕೂಟದ್ರ ಒಂದು ಇದನ್ನ ಇಟ್ಕೊಂಡಾರ್ರಿ. ಸ್ಟಾಲ್ ಹಾಕಿ ನಮ್ಮೆಲ್ಲ ಸದಸ್ಯರು ದುಡ್ಕೊರ್ಲಿ ಅಂತೇಳಿ ಆ ಕಾರಣದಿಂದ ನಾ ಇಲ್ಲಿ ಬಂದೇನಿ.
ತವ್ರ ಮನಿಗೇನು ಒಯ್ಯಾತಿಲ್ಲ?
ತವ್ರ ಮನಿಗೆ ಏನು ಒಯ್ತೀರಿ? ಗಂಡನ ಮನೆ ಉದ್ಧಾರ ಮಾಡಾರ್ರಿ ನಾವು. ತವ್ರ ಮನೆ ಉದ್ಧಾರ ಮಾಡಕ್ಕೆ ಮಾಡಿ ಬಂದ್ಬಿಟ್ಟೇವಿ ನಾವು. ಬರೋ ಮುಂದೆ ಬಿಟ್ಟು ಬಂದ್ಬಿಟ್ಟೇವಿ. ಸ್ವಸ್ತ್ಯಾರು ಉದ್ಧಾರ ಮಾಡಿರಿ ನೀವು ಅಂತೇಳಿ ಸತ್ಯ ನಮ್ಮ ಗಂಡನ ಮನೆ ಉದ್ಧಾರ ಮಾಡೋದು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.